ನಮಸ್ಕಾರ, ನಾನು ಶುಭಾ. ಪಾಲಿಥೀನ್ ಕವರ್ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಎಲ್ಲರ ಮನೆಯಲ್ಲಿ ಇರುತ್ತಲ್ವ, ಇವುಗಳು ಕೂಡ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೋಡಿ. ಒಂದು ಕವರ್ ಒಳಗಡೆ ಒಂದು ಬುಕ್ಕದ ರಟ್ಟಿಕ್ಕೊಂಡಿದ್ದೀನಿ. ನಾವು ಈ ಥರ ಟೇಬಲ್ ಹಿಂದ್ಗಡೆ ಎಲ್ಲ ನಾವು ಕ್ಲೀನ್ ಪೊರಕೆ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ವಲ್ಲ. ನಿಮಗೆ ಎಲ್ಲೆಲ್ಲಿ ಪೊರಕೆ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅಲ್ಲಿ ಪೊರಕೆ ಹಾಕೋಕ್ಕಾಗಲ್ಲ ಅನ್ನೋ ಕಡೆ ನೋಡಿ ಇಲ್ಲಿ ಎಷ್ಟು ಗ್ಯಾಪ್ ಕಮ್ಮಿ ಇದೆ, ಪೊರಕೆ ಹೋಗಲ್ವಲ್ಲ, ಆ ಟೈಮಲ್ಲಿ ಈ ಥರ ಕ್ಲೀನ್ ಮಾಡ್ಕೋಬೋದು. ಮತ್ತು ಬೀರು ಸೈಡಲ್ಲಿ ಅಷ್ಟೇ ನೋಡಿ ಗ್ಯಾಪು ತುಂಬ ಕಮ್ಮಿ ಇರುತ್ತಲ್ವ, ಅಲ್ಲಿ ಅಷ್ಟೇ ಕವರಲ್ಲಿ ಸ್ವಲ್ಪ ಹಿಂಗೆ ಅಂತ ಇದ್ದರೆ ನೋಡಿ ಗಲೀಜು ಎಷ್ಟೊಂದು ಬಂದಿದೆ. ಬೇಕಾದರೆ ಟ್ರೈ ಮಾಡಿ. ನಾವು ದಿನಾ ಈ ಥರ ಪೊರಕೆ ಬಳಸ್ತಾ ಇರ್ತೀವಲ್ಲ, ಏನಾಗುತ್ತಂದರೆ ಕಡ್ಡಿಗಳೆಲ್ಲ ಬಂದುಬಿಡ್ತಾ ಇರುತ್ತೆ. ನಿಮಗೆ ಕಡ್ಡಿ ಬಂದುಬಿಡಬಾರ್ದು ಅಂತಂದರೆ ಈ ಥರ ಪಾಲಿಥೀನ್ ಕವರು ಟೈಟಾಗಿ ಸುತ್ತಬಿಡಿ. ಸೇಮ್ ವಿಡಿಯೋದಲ್ಲಿ ಹೆಂಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ ಹಂಗೆ ಸುತ್ತಬಿಟ್ಟು ಗ್ಯಾಸ್ ಆನ್ ಮಾಡಿ ಸ್ವಲ್ಪ ದೂರದಲ್ಲಿ ಇಟ್ಕೊಬಿಟ್ಟು ಬಿಸಿ ಮಾಡಿ ಆ ಕವರ್ ಹತ್ರ ಮಾತ್ರ. ಮತ್ತು ಒಂದು ಟವಲಲ್ಲಿ ಹಿಂಗೆ ಜೋರಾಗಿ ಹಿಂಗೆ ಒತ್ತಿಬಿಟ್ರೆ ಸಾಕು, ಟೈಟಾಗಿ ಕವರ್ ಕೂತ್ಕೊಬಿಡುತ್ತೆ. ನಾವು ಮನೆ ಕಸ ಗುಡಿಸೋವಾಗ ಪೊರಕೆ ನೋಡಿ ಎಷ್ಟೊಂದು ಗಲೀಜಾಗ್ಬಿಡುತ್ತಲ್ಲ. ನಿಮಗೆ ಪೊರಕೆ ಗಲೀಜಾಗಬಾರ್ದು ಅಂದರೆ ಒಂದು ಪಾಲಿಥೀನ್ ಕವರ್ ಒಳಗಡೆಗೆ ಪೊರಕೆ ಹಾಕ್ಬಿಡಿ. ಮತ್ತು ಹಿಂದ್ಗಡೆ ಟೈಟಾಗಿ ಗಂಟು ಹಾಕ್ಕೋಬೇಕು. ನೋಡಿ ನಾನು ಗಂಟು ಹಾಕ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಗಂಟು ಹಾಕ್ಕೊಬಿಟ್ಟು ಇವಾಗ ನಿಮಗೆ ತುಂಬ ಗಲೀಜಾಗ್ಬಿಟ್ಟಿರೋ ಜಾಗದಲ್ಲೆಲ್ಲ ಕ್ಲೀನ್ ಮಾಡಬೇಕಾಗಿರುತ್ತೆ, ಪೊರಕೆ ಕಸ ಗುಡಿಸ್ಬೇಕಾಗಿರುತ್ತಲ್ಲ, ಆವಾಗ ಈ ಥರ ಪಾಲಿಥೀನ್ ಕವರ್ ಹಾಕ್ಬಿಟ್ಟು ಕಸ ಗುಡಿಸಿದ್ದೀರಂದರೆ ಪೊರಕೆ ಒಂದು ಸ್ವಲ್ಪನೂ ಗಲೀಜಾಗಲ್ಲ, ಕವರ್ ಮಾತ್ರ ಗಲೀಜಾಗುತ್ತಲ್ಲ. ಆ ಕವರ್ ನೀವು ಬೇಕಂದರೆ ತೆಗೆದುಬಿಟ್ಟು ಬಿಸಾಕ್ಬಿಡ್ಬೋದು. ತುಂಬ ಗಲೀಜಾಗಿದೆ ಕಸ ಗುಡಿಸ್ಬೇಕಂದಾಗ ಈ ಟ್ರಿಕ್ಸ್ ಟ್ರೈ ಮಾಡಿ ಬೇಕಂದರೆ. ನಾವೆಲ್ಲ ಟ್ರಾವೆಲಿಂಗ್ ಪ್ಲೇಸಸ್ಗೆ ಹೋಗೋವಾಗ ಉಪ್ಪಿನಕಾಯಿ, ಚಟ್ನಿ ಪುಡಿ ಸಾಮಾನ್ಯವಾಗಿ ಎಲ್ಲರೂ ಎತ್ಕೊಂಡು ಹೋಗ್ತೀವಲ್ಲ, ನಾವೇನು ಮಾಡ್ತೀವಿ, ಈ ಥರ ಒಂದು ಕವರ್ ಒಳಗಡೆ ಇಟ್ಬಿಟ್ಟು ಗಂಟಾಕಿ ಇಟ್ಬಿಡ್ತೀವಿ ಬ್ಯಾಗ್ ಒಳಗಡೆ. ಉಪ್ಪಿನಕಾಯಿ ಬಾಟ್ಲ್ ಬಿದ್ದೋಗಿದೆಯಂದರೆ ಆಯಿಲೆಲ್ಲ ಸೋರೋಗಿ ಅಕಸ್ಮಾತ್ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ, ಕವರೆಲ್ಲ ಗಲೀಜಾಗ್ಬಿಡುತ್ತಲ್ಲ. ನೀವೇನು ಮಾಡಬೇಕಂದ್ರೆ ನೋಡಿ ಈ ಥರ ಬಾಕ್ಸ್ ಇಟ್ಬಿಟ್ಟು ಮಧ್ಯದಲ್ಲಿ ಒಂದ್ಸತಿ ಟ್ವಿಸ್ಟ್ ಮಾಡಬೇಕು, ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಮತ್ತೆ ಟೈಟಾಗಿ ಗಂಟಾಕಿಟ್ಬಿಟ್ರೆ ಬಾಟಲ್ ಬಿದ್ದೋಗೋದು ಕೂಡ ಇಲ್ಲ, ಒಂದು ಸ್ವಲ್ಪ ಕೂಡ ಲೀಕ್ ಕೂಡ ಆಗಲ್ಲ. ನೋಡಿ ಕವರ್ ಒಳಗಡೆನೇ ಇರುತ್ತೆ. ನೋಡಿ ಟೈಟಾಗಿ ಹಿಂಗೆ ಗಂಟಾಕ್ಬಿಟ್ಟು ನೀವು ಬ್ಯಾಗಲ್ಲಿ ಇಟ್ಕೊಬಿಡಿ. ಒಂದು ಪಾಲಿಥೀನ್ ಕವರ್ ತಕ್ಕೊಬಿಟ್ಟು ಒಂದು ಸತಿ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಬಿಟ್ಟು ಕತ್ರಿಯಲ್ಲಿ ಉದ್ದಕ್ಕೆ ಕಟ್ ಮಾಡ್ಕೊಂಬರ್ಬೇಕು. ಸೇಮ್ ವಿಡಿಯೋದಲ್ಲಿ ನಾನು ಹೆಂಗೆ ಕಟ್ ಮಾಡ್ಕೊತಾ ಇದ್ದೀನಲ್ಲ ಹಾಗೆ ಕಟ್ ಮಾಡ್ಕೊಬಿಡಿ. ಮತ್ತು ಮಾಪು, ಹಳೆ ಮಾಪುದು ಕಡ್ಡಿ ನಾನು ಬಿಸಾಕಲ್ಲ, ಹಂಗೆ ಎತ್ತಿಕ್ಕಿದ್ನಲ್ಲ, ಈ ಥರ ನಿಮ್ಮ ಮನೇಲಿ ಕಡ್ಡಿನೋ ಇಲ್ಲ ಕೋಲೋ ಇರುತ್ತಲ್ವ, ಹಿಂಗೆ ತಿರುಗಿಸ್ಬಿಡ್ಬೇಕು ಚೆನ್ನಾಗಿ ಸುತ್ತಬಿಟ್ಟು. ಮತ್ತು ದಾರದಲ್ಲೋ ಇಲ್ಲ ನಾನು ಕವರ್ದೇ ಒಂದಷ್ಟು ಉದ್ದ ಪೀಸ್ ತಗೊಂಡು ಕಟ್ತಾಯಿದ್ದೀನಿ ದಾರ, ಹಿಂಗೆ ಕಟ್ಕೊಬಿಡಿ ಟೈಟಾಗಿ ಕಟ್ಕೊಬಿಟ್ಟು. ನಮ್ಮ ಮನೇಲಿ ಗೂಡು ತೆಗಿಯೋ ಕಡ್ಡಿ ಇಲ್ಲ ಅನ್ನೋರು ಈ ಥರ ಗೂಡು ತೆಗಿಯೋಕ್ಕೆಂತೂ ತುಂಬ ಚೆನ್ನಾಗಿರುತ್ತಿದು. ಮತ್ತು ಇದು ಗೂಡು ತೆಗೆದ್ಮೇಲೆ ಆ ಕವರ್ ಬೇಕಂದರೆ ನೀವು ಬಿಸಾಕ್ಬಿಡ್ಬೋದು, ಮತ್ತೆ ಏನು ಬಳಸ್ಕೊಳ್ಬೇಕಾಗಿಲ್ಲ. ನೋಡಿ ನೀಟಾಗಿ ನಿಮಗೆ ಎಲ್ಲೆಲ್ಲಿ ಗೂಡು ಕಟ್ಟಿದೆಯಲ್ಲ ಹಂಗೆ ಕ್ಲೀನ್ ಮಾಡ್ಕೋಬೋದು. ನೋಡಿ ಎಷ್ಟೊಂದು ಗಲೀಜು ಬಂದಿದೆ ತೋರಿಸ್ತಾ ಇದ್ದೀನಿ. ಉಪ್ಪಿನಕಾಯಿ ನಾವು ಬಳಸ್ತಾ ಇರ್ತೀವಲ್ಲ, ಏನಾಗುತ್ತಂದರೆ ಆಯಿಲೆಲ್ಲ ಸೈಡಲ್ಲಿ ಸೋರ್ತಾ ಇರುತ್ತೆ. ನಿಮಗೆ ಸೋರಬಾರ್ದಂದರೆ ಈ ಥರ ಕವರ್ಸು ನಾವು ರೇಷನ್ ಎಲ್ಲ ತಂದಾಗ ಕವರ್ ಕೊಟ್ಟಿರ್ತಾರೆ, ಆ ಕವರ್ನ ಸ್ವಲ್ಪ ಕಟ್ ಮಾಡಿಬಿಟ್ಟು ಬಾಟಲ್ಗೆ ಇಟ್ಬಿಟ್ಟು ಮುಚ್ಚಳ ಹಾಕ್ಬಿಡಿ. ಹಾರ್ಲಿಕ್ಸು ಇಲ್ಲ ಬೂಸ್ಟ್ ಮಕ್ಳಿಗೆ ನಾವು ಯೂಸ್ ಮಾಡ್ತಾ ಇರ್ತೀವಲ್ಲ, ಇದಕ್ಕಷ್ಟೇ ಇರುವೆ ಬಂದುಬಿಡ್ತಾ ಇರುತ್ತೆ. ನಿಮಗೆ ಇರುವೆ ಬರಬಾರ್ದಂದ್ರೆ ಈ ಥರ ಪಾಲಿಥೀನ್ ಕವರ್ ಕಟ್ ಮಾಡಿಬಿಟ್ಟು ಆ ಮುಚ್ಚಳಕ್ಕಿಟ್ಟು ಟೈಟಾಗಿ ಮುಚ್ಚಳ ಹಾಕಿದ್ರೆ ಇರುವೆ ಬರಲ್ಲ. ಒಬ್ಬೊಬ್ಬರಿಗೆ ಬಳೆ ಹಾಕ್ಕೋಬೇಕಂದ್ರೆ ಕೈಯಲ್ಲಿ ನೋವು ಬರ್ತಾ ಇರುತ್ತೆ ನೋಡಿ, ಇಲ್ಲಿ ಗಂಟು ಥರ ಇರುತ್ತೆ, ತುಂಬಾ ನೋವು ಬರುತ್ತಲ್ಲ. ನೀವೇನು ಮಾಡಬೇಕಂದ್ರೆ ಒಂದು ಪಾಲಿಥೀನ್ ಕವರು ಕೈಗೆ ಹಾಕ್ಕೊಬಿಟ್ಟು ಟೈಟಾಗಿ ಹಿಂದ್ಗಡೆ ಸ್ವಲ್ಪ ಗಂಟು ಥರ ಹಾಕ್ಕೊಬಿಟ್ಟು ಬಳೆಗಳು ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಬಳೆ ಹಾಕ್ಕೋಬೋದು. ನಾವೆಲ್ಲನ ಹೋಗಬೇಕಂದ್ರೆ ನಮ್ಮ ಬ್ರಷಸ್ಸು ಪೇಸ್ಟ್ ಎಲ್ಲ ಕ್ಯಾರಿ ಮಾಡ್ತೀವಲ್ಲ, ಇದು ಎಲ್ಲಂದರೆ ಅಲ್ಲಿ ಬಟ್ಟೆಗಳೊಳಗಡೆ ಹಾಕ್ಬಿಟ್ರೆ ಬೇಗ ಸಿಕ್ಕೋದು ಇಲ್ಲ. ಒಂದು ಸತಿ ಬ್ರಷ್ ಸಿಕ್ಕಿದ್ರೆ ಒಂದು ಸತಿ ಪೇಸ್ಟ್ ಸಿಕ್ಕಲ್ಲ. ನೀವು ಈ ಥರ ಗ್ಲೌಸ್ ಒಳಗಡೆ ಗ್ಲೌಸಸ್ ಇದ್ದರೆ ಅದರೊಳಗಡೆ ಇಟ್ಬಿಟ್ಟು ಬ್ರಷು ಪೇಸ್ಟು ಗಂಟಾಕಿಟ್ಬಿಟ್ರೆ ಒಂದೇ ಕಡೆ ಇರುತ್ತೆ, ಮತ್ತು ಬೇಗನೆ ಸಿಗುತ್ತೆ ಈ ಥರ ಇಟ್ಬಿಟ್ರೆ. ಸಿಲಿಂಡ್ರು ಮನೆಗೆ ತಂದ ತಕ್ಷಣ ನಮ್ಗೆ ಎತ್ಕೊಂಡು ಹೋಗೋಕ್ಕೂ ಆಗಲ್ಲ, ಎಳ್ಕೊಂಡು ಹೋಗೋಣ ಅಂದರೆ ಟೈಲ್ಸ್ ಮೇಲೆ ಗೆರೆ ಬಿದ್ದುಬಿಡುತ್ತೆ. ನೀವು ಗೋಧಿ ಹಿಟ್ಟದ ಈ ಥರ ಕವರ್ ಬಿಸಾಕಬಾರ್ದು, ಅದ್ರ ಮೇಲೆ ಈ ಸಿಲಿಂಡ್ರ್ ಇಟ್ಬಿಟ್ಟು ನೋಡಿ ತುಂಬ ಈಸಿಯಾಗಿ ನೀವು ಒಬ್ಬರೇ ಎಳ್ಕೊಂಡು ಹೋಗ್ಬೋದು, ಯಾರ ಸಹಾಯ ಕೂಡ ಬೇಕಾಗಿಲ್ಲ. ಅಂದರೆ ಇದು ಜಾರ್ತಾ ಇರುತ್ತಲ್ಲ, ತುಂಬ ಈಸಿಯಾಗಿ ನಾವು ಎತ್ಕೊಂಡೋಗಿ ರೂಮಲ್ಲಿ ಇಡ್ಬೋದು. ಗ್ಯಾಸ್ ಮೇಲೆ ಒಂದು ಬಟ್ಲಲ್ಲಿ ನೀರು ಇಕ್ಕೊಬಿಟ್ಟು ಒಂದು ಕಪ್ಪಷ್ಟು ಕಡಲೆ ಬೀಜ, ಒಂದು ಈರುಳ್ಳಿ ನೋಡಿ ಸಿಪ್ಪೆ ತೆಗೆದು ಒಂದು 4 ಪೀಸ್ ಮಾಡಿ ಹಾಕ್ಕೊಬಿಡಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹೊತ್ತು ಬಿಟ್ಬಿಡಿ, ಸ್ವಲ್ಪ ಹೊತ್ತು ಕುದಿ ಬರಲಿ. ನೋಡಿ ಒಂದು ಸ್ವಲ್ಪ ಕುದಿ ಬಂದಮೇಲೆ ಮತ್ತೆ ತೋರಿಸ್ತೀನಿ. ನೋಡಿ ಕುದಿ ಬರ್ತಾ ಇದೆಯಲ್ಲ, ಸಿಪ್ಪೆ ಹೋಗೋ ಥರ ಬಿಸಿ ಆದರೆ ಸಾಕು. ನೋಡಿ ಸಿಪ್ಪೆ ಬಂದುಬಿಡ್ತಾ ಇದೆ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲೆನೋ ಏನಾದರೂ ಇಟ್ಕೊಂಡು ಒಂದು ಸ್ವಲ್ಪ ಆಯಿಲು, ಜೀರಿಗೆ ಒಂದು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಅದನ್ನು ಸ್ವಲ್ಪ ಹೊತ್ತು ಹುರ್ಕೊಳ್ರಿ. ಟೊಮೊಟೊ ಒಂದು ಟೊಮೊಟೊ ಅದನ್ನು ಸಣ್ಣಗೆ ಹಚ್ಕೋಬೇಕು. ಟೊಮೊಟೊ ಪೂರ್ತಿ ಮೆತ್ತಗೆ ಹಾಕೋಗ್ಬಿಡ್ಬೇಕು. ನೋಡಿ ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹುರ್ಕೊತಾ ಇರಿ. ಟೊಮೊಟೊ ಬೇಗನೆ ಮೆತ್ತಗಾಗಬೇಕು, ಬಿಸಿ ಆಗಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು, ಇದು ಮ್ಯಾಗಿ ಮಸಾಲೆ ಪ್ಯಾಕೆಟು, ಇದನ್ನು ಪೂರ್ತಿ ಸೇರಿಸ್ಬಿಡಿ. ಪೂರ್ತಿ ಸೇರಿಸ್ಬಿಟ್ಟಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಹುರ್ಕೊಳ್ರಿ. ಹುರ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ನೋಡಿ ಇದು ಪೂರ್ತಿ ತಣ್ಣಗಾಗಿದೆ. ಇವಾಗ ಚಿಕ್ಕ ಮಿಕ್ಸಿ ಜಾರಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕಡಲೆ ಬೀಜ ಸ್ವಲ್ಪ ಸಿಪ್ಪೆ ತೆಗೀರಿ. ಒಂದು ಸ್ವಲ್ಪ ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಕೈಯಲ್ಲಿ ಚೆನ್ನಾಗಿ ಕಿವುಚ್ಬಿಟ್ರೆ ಸಿಪ್ಪೆ ಬಂದುಬಿಡುತ್ತಲ್ಲ. ಸ್ವಲ್ಪ ಸಿಪ್ಪೆ ಬಂದುಬಿಟ್ರೆ ಬೀಜ ಮಾತ್ರ ಹಾಕ್ಕೊಳ್ಳಿ. ಅಕಸ್ಮಾತ್ ಸ್ವಲ್ಪ ಸ್ವಲ್ಪ ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಏನಾಗಲ್ಲ. ನುಣ್ಣಗೆ ರುಬ್ಕೊಂಬಂದು ಒಂದು ತಟ್ಟೆಗೋ ಏನಾದರೂ ಬೌಲ್ಗೋ ಹಾಕ್ಕೊಬಿಡಿ. ಮತ್ತು ಈ ಮಸಾಲೆ ನಾವು ಫಸ್ಟೇ ರೆಡಿ ಮಾಡಿಟ್ಟಿದ್ವಲ್ಲ, ಇದನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು, ಇದು ಅಕ್ಕಿ ಹಿಟ್ಟು ಮನೇಲಿ ಹಾಕ್ಸ್ಕೊಂಬಂದಿರೋದೆ, ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳಿ. ಸೇಮ್ ಗೋಧಿ ಹಿಟ್ಟು ಹದ ಥರ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡೆ ಕಲಸಿ, ಒಂದೇ ಸತಿ ಹಾಕ್ಕೊಬಿಡಬಾರ್ದು. ನೋಡಿ ನಾನು 1 ಕಪ್ಪು ಕಡಲೆ ಬೀಜಕ್ಕೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಸರಿ ಹೋಯಿತು. ಹಿಟ್ಟು ಹದ ನೋಡ್ತಾ ಇದ್ದೀರಲ್ಲ, ಸೇಮ್ ಗೋಧಿ ಹಿಟ್ಟು ಹದ ಕಲಿಸ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಇಟ್ಬಿಟ್ಟು ನಾನು ಇವಾಗ ನಾವು ಬಟ್ಟೆ ಎಲ್ಲ ತಂದಾಗ ಈ ಥರ ಕವರ್ ಬಂದುಬಿಟ್ಟಿರುತ್ತಲ್ಲ, ಆ ಕವರ್ನು ಕೋನ್ ಥರ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಮ ಮನೇಲಿ ಕೋನೇ ಇದೆ ಅಂದರೆ ಪರವಾಗಿಲ್ಲ, ಇಲ್ಲ ಅಂದರೆ ಈ ಸಾಮಾನ್ಯವಾಗಿ ಬಟ್ಟೆ ಎಲ್ಲ ತಂದಾಗ ಈ ಥರ ಕವರ್ ಬಂದಿರುತ್ತೆ, ಅದನ್ನು ಕೋನ್ ಡಿಸೈನಲ್ಲಿ ಕೋನ್ ಥರ ಮಾಡ್ಕೊಬಿಟ್ಟು ಅದರೊಳಗಡೆ ಹಿಟ್ಟು ತುಂಬಿಸ್ಬಿಟ್ಟು ಹಿಂದ್ಗಡೆ ರಬ್ಬರ್ ಬ್ಯಾಂಡ್ ಹಾಕಿ ಮುಂದೆ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಆಯಿಲ್ ಫಸ್ಟೇ ಬಿಸಿ ಮಾಡೋಕ್ಕಿಟ್ಟಿದ್ದೆ, ಸೈಡಿಂದ ಕಟ್ ಮಾಡ್ತಾ ಇರಬೇಕು. ಮಕ್ಕಳು ಸಂಜೆ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರಲ್ಲ, ಇದು ತುಂಬ ಡಿಫ್ರೆಂಟಾಗಿರುತ್ತೆ. ಅದು ಕಡಲೆ ಬೀಜದಲ್ಲಿ ಮಾಡೋದಲ್ಲ, ತಿನ್ನೋಕ್ಕಂತೂ ಒಂದು ಸತಿ ಟ್ರೈ ಮಾಡಿ ನೋಡಿ ನೀವೇ ಬೇಕಂದರೆ. ನೋಡಿ, ಆಯಿಲಲ್ಲಿ ಹಾಕಿದ್ದೀನಲ್ಲ, ಫುಲ್ಲು ಬ್ರೌನ್ ಕಲರ್ ಬರಬೇಕು. ಮತ್ತು ಸೈಡಿಗೆ ತೆಗೆದುಬಿಡಿ, ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ಮತ್ತೆ ಬಂದೆ ನನಗೆ ಕಮೆಂಟ್ ಹಾಕಿ. ನೋಡಿ, ಫುಲ್ ಕಲರ್ ಚೇಂಜ್ ಆಗಿದೆ, ಕ್ರಿಸ್ಪಿ ಆಗಿದೆ ಅಂದಮೇಲೆ ಸೈಡಿಗೆ ತೆಗೆದು ಬಿಡೋಣ. ಹಾಗೆ ಒಂದು 3 ಸತಿ ಮಾಡ್ಕೋಬೇಕು. ನಾನು ತೋರಿಸ್ಕೊಟ್ಟಿರೋ ಮೆಜರ್ಮೆಂಟಲ್ಲಿ ಒಂದು 3 ಸತಿ ನೀವು ಮಾಡ್ಕೋಬೇಕು. ಸೈಡ್ಗೆಲ್ಲ ತೆಗೆದುಬಿಟ್ಟಿದ್ದೀನಿ ನೋಡಿ. ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಡ್ತಾರೆ. ಬೇಕಾದರೆ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕೋದಂತೂ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.